ನಾಳೆ ಯುವ ದಸರಾ, ನಾಡಿದ್ದು ಶೋಭಾಯಾತ್ರೆ ಕಾರ್ಯಕ್ರಮ ಇರುವಂಥದ್ದು. ಏನು ಹೇಳ್ತೀರಿ ಕಾರ್ಯಕ್ರಮಗಳ ಬಗ್ಗೆ? 2 ದಿನ ಇವತ್ತು ಆಗಿರುವಂಥದ್ದು, ಇನ್ನು 2 ದಿನ ಇರುತ್ತೆ.
ಏನು ಹೇಳೋಣ ಹೇಳಿ, ನಾವು ಆಲ್ the best ಅಂತ ಹೇಳ್ಬೋದು ಅಷ್ಟೇ, ಇನ್ನೇನು ಹೇಳೋಕ್ಕಲ್ಲ. ಯಾಕೆಂದರೆ ಈಗಾಗಲೇ ಮತ್ತು ಇನ್ನೊಂದೇನೆಂದರೆ ನಮ್ಮ BJP ಅಂದ್ರೇ ಅದಕ್ಕೆ ಹೆಸರುವಾಸಿಯಾಗಿರೋದೇ ಕಾರ್ಯಕರ್ತರು. ಕಾರ್ಯಕರ್ತರು ಎಷ್ಟು ಹಿಂದೆ ಇರ್ತಾರೆ, ಯಾವ ಸಮಸ್ಯೆನೂ ಇಲ್ಲ, ಏನು ಗೆದ್ರು ಸೋತರು ಮ್ಯಾಟ್ರೇ ಆಗಲ್ಲ. ಯಾಕೆಂದರೆ ಆ ಥರ ಒಂಥರ ಒಳ್ಳೆ ಸೈನಿಕರ ಥರ ನಿಂತು ಬಿಟ್ಟಿರ್ತಾರೆ. ಸೊ ಅವರೆಲ್ಲರೂ ಅದ್ಭುತವಾಗಿ ಆಯೋಜಿಸಿರ್ತಾರೆ. ನಾಳೆ ನಾಡಿದ್ದು ಎಲ್ಲ ಕಾರ್ಯಕ್ರಮಗಳು ನನ್ನ ಕಡೆಯಿಂದ wish you all the best and ಅದ್ಭುತವಾಗಿ ಎಲ್ಲ ಕಾರ್ಯಕ್ರಮಗಳು ಚೆನ್ನಾಗಿ ಮೂಡಿ ಬರಲಿ ಅಂತ ಅಷ್ಟೇ ಕೇಳ್ಕೊತೀನಿ.
ಓಕೆ, ಇನ್ನು ಕೊನೆಯದಾಗಿ ಮೈಸೂರು ದಸರಾವನ್ನ ಭಾನು ಮುಷ್ತಾಕ್ ಅವರು ಉದ್ಘಾಟನೆ ಮಾಡಿದ್ರು, ಬ್ಯಾಟರಾಯನಪುರದ ದಸರಾ ಉತ್ಸವವನ್ನು ತಾರಾ ಮೇಡಮ್ ಅವರು ಉದ್ಘಾಟನೆ ಮಾಡಿದ್ರು. ಏನು ಹೇಳ್ತೀರಿ ನೀವು ಈ ಸಂದರ್ಭದಲ್ಲಿ?
ಅವರವರ ಭಾವಕ್ಕೆ ಅವರವರ ಭಕುತಿಗೆ ಅಷ್ಟೇ, ಇನ್ನೇನು ಹೇಳೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಾನೇನು ಹೇಳೋದು, ಹಿಂಗೆ ಹೇಳಿದ್ರೆ ಇವ್ರು ಖುಷಿ, ಹಂಗೆ ಹೇಳಿದ್ರೆ ಅವ್ರಿಗೆ ಕಷ್ಟ. ಸೊ ಹಾಗಾಗಿ ಇದರಲ್ಲಿ ನಾನು ತುಂಬ ಚಿಕ್ಕವನಾಗ್ತೀನಿ. ನನಗೆ ಈ ಜಾತಿ ಇನ್ನೊಂದು ಅವೆಲ್ಲ ನನಗೆ ಹೇಳೋಕ್ಕೂ ಇಷ್ಟ ಇಲ್ಲ, ಅದನ್ನು ಇನ್ನೊಬ್ಬರಲ್ಲಿ ಆ ಒಂದು ಭಾವನೆನ ಮೂಡ್ಸೋದಕ್ಕೂ ಇಷ್ಟ ಇಲ್ಲ. ಹಾಗಾಗಿ ನಾ ಹೇಳೋದೊಂದೇ, ಇದು ನಾವು ನೀವು ಮಾತಾಡೋಂಥದ್ದಲ್ಲ. ಯಾರು ಸರ್ಕಾರದಲ್ಲಿದ್ದಾರೆ, ಯಾರ ಕೈಯಲ್ಲಿ ನಿಜವಾಗ್ಲೂ ಆ ಒಂದು ಶಕ್ತಿ ಇದೆ, ಅವರು ನಿರ್ಧಾರ ತಗೊಳ್ಬೇಕಾಗಿರೋದು. ನಾವು ನೀವು ಏನು ಮಾತಾಡೋದು ಪ್ರಯೋಜನ ಇಲ್ಲ ಇದ್ರ ಬಗ್ಗೆ. ಹಾಗಾಗಿ ಅವ್ರು ಯಾರ್ಯಾರನ್ನ ಕರೀತಾರೋ, ಎಲ್ಲ ಯಾವ್ಯಾವ ವೇದಿಕೆಗೆ ಯಾರ್ಯಾರು ಬರ್ತಾರೋ ಅದು ಅವರ ಪೂರ್ವಜನ್ಮದ ಪುಣ್ಯ ಅಷ್ಟೇ. ಸೊ ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಂದ ಎಲ್ಲರಿಗೂ ಸಮಾಧಾನ ಸಿಕ್ಕಲಿ ಅಷ್ಟೆ.
ಎಸ್, ಸತತ 4 ವರ್ಷಗಳಿಂದ thammesh gowda ಅವರು ದಸರಾ ಉತ್ಸವ ಕಾರ್ಯಕ್ರಮನ ಬ್ಯಾಟರಾಯನಪುರದಲ್ಲೇ ಮಾಡ್ತಾ ಇರುವಂಥದ್ದು.
ಇಲ್ಲ ಅಂದರೆ ನಂಗೆ ಕೇಳೋಕೆ ಖುಷಿ ಆಯಿತು. 4 ವರ್ಷದಿಂದ ಮಾಡ್ತಾಯಿದ್ದಾರೆ ಮತ್ತು ವರ್ಷ ವರ್ಷ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ಅಂತ ಕೇಳಿ ಭಾಳ ಖುಷಿ ಆಯಿತು. ಬರೋ ವರ್ಷ ಮೈಸೂರಿಂದ ಜನ ಇಲ್ಲಿ ಬರಬೇಕು, ಆ ಥರ ಆಗಲಿ. ಇಲ್ಲೂ ಒಂದಷ್ಟು ಅಂಬಾರಿ ಗಿಂಬಾರಿ ಥರ ಇನ್ನೇನೋ ಬರಲಿ, ಏನೇನೋ ಆಗಲಿ. ಯಾಕೆಂದರೆ ಶಕ್ತಿ ಇದೆ, ಸಪೋರ್ಟ್ ಇದೆ, ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಕ್ಷೇತ್ರದ ಜನರ ಬೆಂಬಲ ಇದೆ. ಇನ್ನೂ ದೊಡ್ಡ ಮಟ್ಟದ ಯಶಸ್ಸಾಗಲಿ.
ಎಸ್, ಧನ್ಯವಾದಗಳು sir.
Thank you.
ಇದಿಷ್ಟು Niranjan Deshpande ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.